ಆತ್ಮೀಯ ವಿದ್ಯಾರ್ಥಿಗಳೇ, 7ನೇ ತರಗತಿಯ ಗಣಿತ ವಿಷಯದ ಅಧ್ಯಾಯ 1 ಪೂರ್ಣಾಂಕಗಳನ್ನು ಅಭ್ಯಾಸ ಮಾಡಾಕತ್ತೀವಿ. ಇಲ್ಲೇ ಪೂರ್ಣಾಂಕಗಳ ಗುಣಾಕಾರದ ಗುಣಧರ್ಮಗಳನ್ನು ತಿಳ್ಕೊಳಕತ್ತಿದ್ವಿ. ಅದರೊಳಗೆ ವಿಭಾಜಕ ನಿಯಮವನ್ನು ಅರ್ಥೈಸಿಕೊಳ್ಳೋದಕ್ಕೋಸ್ಕರ ಈ ಚಟುವಟಿಕೆಯನ್ನು ನಾವು ಮಾಡಾಕತ್ತೀವಿ. ಇಲ್ಲೇ ಒಂದು ಆಯತವನ್ನು ತೊಗೊಂಡೇನಿ ನಾನು. ಆ ಆಯತದ ಅಗಲ 4 ಮಾನ ಐತಿ, ಉದ್ದ 5 ಮಾನ ಐತಿ. ಈ ಉದ್ದವನ್ನು ಏನು ಮಾಡೈತಿ ನೋಡ್ರಿ, ಒಂದು ನೀಲಿ ಬಾಕ್ಸ್ಗಳನ್ನು ಹೊಂದಿರುವಂತಹ 2 ಮಾನ ಹೊಂದಿರುವಂತೆ ಒಂದು, ಅದೇ ರೀತಿ ಇನ್ನೊಂದು ಭಾಗವನ್ನು ಏನು ಮಾಡೇವಿ, ಹಳದಿ ಬಾಕ್ಸ್ಗಳನ್ನು ಹೊಂದಿರುವಂತಹ 3 ಮಾನವಾಗಿ ಇರುವ ಒಂದು ಭಾಗ ಮಾಡ್ಕೊಂಡೇವಿ. ಒಂದು ನೀಲಿ ಕಲರ್, ಒಂದು ಹಳದಿ ಕಲರ್, ಎರಡು ಭಾಗವನ್ನು ಮಾಡ್ಕೊಂಡೇವಿ. ಇದನ್ನ ನಾ ಇಲ್ಲಿ ಈಚೆ ಕಡೆ ಏನು ಮಾಡೇನಿ, ಸಪ್ರೇಟ್ ಸಪ್ರೇಟ್ ಮಾಡ್ಕೊಂಡೇನಿ. ಆ ಬಣ್ಣಗಳ ಆಧಾರದ ಮೇಲೆ ನೀಲಿ ಬಣ್ಣದ ಭಾಗವನ್ನು ಒಂದು ಕಡೆ ಹಚ್ಕೊಂಡೇನಿ, ಹಳದಿ ಬಣ್ಣದ ಭಾಗವನ್ನು ಒಂದು ಕಡೆ ಹಚ್ಕೊಂಡೇನಿ. ಆಯತವನ್ನು ವಿಭಜಿಸಿ ಬರ್ಕೊಂಡೇನಿ, ಹಚ್ಕೊಂಡೇನಿ. ಈಗ ಈ ಆಯತದ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ ನಾವೀಗ, ಹೌದಾ? ಆಯತದ ವಿಸ್ತೀರ್ಣ ಗೊತ್ತೈತೆ ನಿಮ್ಗೆ, ಉದ್ದ ಗುಣಿಸು ಅಗಲ, ಹೌದಲ್ಲ? ಅಗಲ 4 ಗುಣಿಸು ಉದ್ದ 5ನ್ನು ನಾ ಏನು ಮಾಡೇನಿ, ಸಪ್ರೇಟ್ ಬಣ್ಣದ ಆಧಾರದ ಮೇಲೆ 2 ಮಾನ ಪ್ಲಸ್ 3 ಮಾನ, 2 ಪ್ಲಸ್ 3 ಉದ್ದ, 4 ಗುಣಿಸು 2 ಪ್ಲಸ್ 3. ಇಲ್ಲಿ ನೋಡ್ರಿ, ಈ ಆಯತದ ಉದ್ದ 2 ಮಾನ, ಅಗಲ 4, 4 ಗುಣಿಸು 2 ಇದ್ರ ವಿಸ್ತೀರ್ಣ ಪ್ಲಸ್ ಇದ್ರ ವಿಸ್ತೀರ್ಣ 4 ಗುಣಿಸು 3 ಮಾಡೋಣ ಈಗ. ಈಗ ನೋಡ್ರಿ, 4 ಗುಣಿಸು 3 2 5. ಅದೇ ರೀತಿ ಇಲ್ಲಿ ಸಪ್ರೇಟ್ ಸಪ್ರೇಟ್ 4 ಗುಣಿಸು 2 4 2 8 ಪ್ಲಸ್ 4 3 12. ನೆಕ್ಸ್ಟ್ 4 ಗುಣಿಸು 5 4 5 20, 8 ಪ್ಲಸ್ 12 20. ನೋಡ್ರಿ, ಹಾಗಾಗಿ ಎರಡರನ್ನು ನಾವು ಎರಡು ರೀತಿಯಲ್ಲಿ ಅವುಗಳ ವಿಸ್ತೀರ್ಣ ಕಂಡು ಹಿಡಿದಾಗ್ಯೂ ವಿಸ್ತೀರ್ಣ 20 ಮಾನಗಳ ಬರಾಕತ್ತೈತಿ. ಇದನ್ನು ನಾವು ವಿಭಾಜಕ ನಿಯಮ ಅಂತೀವಿ. ಅಂದ್ರೇನು? ವಿಭಜಿಸಿ ಗುಣಿಸುವುದು. ಈ ನಾಲ್ಕರಿಂದ ಸಂಕಲನ ಕ್ರಿಯೆಯನ್ನು ವಿಭಜಿಸಿ ಗುಣಿಸಿ ಗುಣಲಬ್ಧಗಳ ಮೊತ್ತ ಕಂಡು ಹಿಡಿದ್ರೂ ಯಾವುದೇ ರೀತಿ ವ್ಯತ್ಯಾಸ ಆಗೋದಿಲ್ಲ. ಹಾಗಾಗಿ ಸಂಕಲನದ ಮೇಲಿನ ಗುಣಾಕಾರದ ವಿಭಾಜಕತೆ ಸರಿ ಹೊಂತತಿ.